ನಮಸ್ಕಾರ ಸ್ನೇಹಿತರೆ, ಟಿ ಎಸ್ ಆರ್ ಕ್ರಿಯೇಟಿವ್ ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸಿಂಪಲ್ ಆಗಿರುವಂಥ ಹತ್ತಿಯ ಹಾರ ತೋರಿಸ್ಕೊಡೋಣ ಅಂತ ಇಷ್ಟಪಡ್ತಾ ಇದ್ದೀನಿ. ಮೊದಲು ನೋಡಿ, ನಾನು ಏಳು ಇಂಚಿಗೆ ಹತ್ತಿಯ ಎಳೆನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಈ ಥರ ಎಂಟು ಅಂಕಿ ಬರೆದ ಹಾಗೆ ಮಡಿಸೋದು, ಮೇಲ್ಗಡೆ ಈ ಥರ ಮಾಡಿ ಇಲ್ಲಿ ಇಲ್ಲಿ ಸಂತದ ತಗಡು ಹಾಕಬೇಕು. ನೋಡಿ ಈ ಥರ ಈ ಥರದ ಒಂದು ನಾನು ನಿಮಗೆ ತೋರಿಸ್ಕೊಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನೀಗಾಗಲೇ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ನಿಮಗೆ ಎಷ್ಟುದ್ದ ಹಾರ ಬೇಕೋ ನಿಮ್ಮ ಅಂದಾಜಿಗೆ ಅಷ್ಟು ಉದ್ದದ ಹತ್ತಿ ಎಳೆನ ಅರ್ಧಕ್ಕೆ ಮಡಿಸ್ಕೋಬೇಕು. ಮಡಿಸ್ಕೊಂಡು ಇಲ್ಲಿ ಈ ಥರ ಇಟ್ಕೋಬೇಕು. ಇಲ್ಲಿ ಹತ್ತಿಯ ಈ ರಿಂಗ್ ಮಾಡಿದ್ದೀನಲ್ಲ, ಅದನ್ನು ಹೀಗೆ ಕೈಲಿ ಹಿಡ್ಕೊಂಡು ಈ ಹತ್ತಿ ಎಳೆನ ಈ ಥರ ತನ್ನಿ. ಈ ಥರ ತಂದು ಇಲ್ಲಿ ನೀವು ಹೂ ಕಟ್ತೀರಲ್ಲ ಆ ಥರ ಗಂಟನ್ನು ಹಾಕಬೇಕು. ನಾನು ಕೈಲಿ ಹಿಡ್ಕೊಂಡು ಗಂಟು ಹಾಕ್ತೀನಿ, ಬಿಗಿ ಬರುವುದಿಲ್ಲ ಇಲ್ಲ ಅಂದರೆ. ಎರಡು ಗಂಟು ಇದರಲ್ಲಿ ಅದನ್ನು ಮತ್ತೆ ನೋಡಿ ಮೇಲಿಂದ ಕೆಳಭಾಗ, ಕೆಳಗಡೆದು ಮೇಲ್ಭಾಗ ಮಾಡಿ ಇಲ್ಲಿ ಈ ಥರ ಮತ್ತೆ ಒಂದೊಂದು ಗಂಟು ಹಾಕಬೇಕು. ಹೀಗೆ ಇಲ್ಲೂ ಅಷ್ಟೇ ಈ ಥರ ಒಂದು ಎಳೆಯಲ್ಲಿ ಮೂರು ಗಂಟು, ಇನ್ನೊಂದು ಎಳೆಯಲ್ಲಿ ಮೂರು ಗಂಟು. ಈ ಹತ್ತಿಯ ಎಳೆನ ಮೇಲ್ಗಡೆ ಕೆಳಭಾಗಕ್ಕೆ ತನ್ನಿ, ಕೆಳಭಾಗದ ಮೇಲ್ಭಾಗಕ್ಕೆ ತಗೊಂಡೋಗಿ. ಈಗ ಇನ್ನೊಂದು ರಿಂಗನ್ನು ಹೀಗೆ ಇಲ್ಲಿ ಜೋಡಿಸ್ಬೇಕು. ಇದನ್ನು ಹತ್ತಿರದಲ್ಲಿ ಜೋಡಿಸ್ಬೇಕು, ಇಲ್ಲಾಂದರೆ ಈ ಸಂತದ ತಗಡು ಈ ಸಂತದ ತಗಡು ನೇರವಾಗಿ ಹೀಗಿರಲಿ. ಇದು ಚೂರು ಹೆಚ್ಚು ಕಡಿಮೆ ಆದ ಒಂದೇ ಸಮಕ್ಕೆ ಇದೆ ಎಲ್ಲ. ಏಳು ಇಂಚಿಗೆ ನಾನು ಕಟ್ ಮಾಡ್ಕೊಂಡೆ. ಅಕಸ್ಮಾತ್ ಇಲ್ಲಿ ಸಂತದ ತಗಡು ಹಾಕುವಾಗ ಹೆಚ್ಚು ಕಡಿಮೆ ಆಗಿದ್ದರೆ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಬರಬಹುದು, ಬಂದರೂ ತೊಂದರೆ ಇಲ್ಲ, ಅದು ಆಮೇಲೆ ಸರಿ ಆಗತ್ತೆ. ಒತ್ತಾಗಿ ಹೀಗೆ ಇಟ್ಕೊಳ್ಳಿ. ಹಿಂಭಾಗದಿಂದ ಹೀಗೆ ತರಬೇಕು ಇದನ್ನು. ಎದುರು ಭಾಗಕ್ಕಿದ್ದರೂ ಸಹ ಹಿಂಭಾಗಕ್ಕೆ ತಗೊಂಡೋಗಿ ಈಗ ಹೀಗೆ ತಂದು ಇಲ್ಲಿ ಇದರಲ್ಲಿ ಒಂದು ಗಂಟು, ಆಮೇಲೆ ಮತ್ತೆ ಇದರಲ್ಲಿ ಒಂದು ಗಂಟು. ಇಲ್ಲೀಗ ಎರಡು ರಿಂಗ್ ಬಂತಲ್ವ, ಇಲ್ಲಿಗೆ ನೀವೀಗ ಸಂತದ ತಗಡನ್ನು ಹಾಕಬೇಕು. ಇದು ಹಾರ ಸಿಂಪಲ್ ಆಗಿದ್ದರೂ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮಾಡೋದಕ್ಕೂ ಸುಲಭ. ನೋಡಿ ಇನ್ನೊಂದು ನೋಡಿ, ಈ ರೀತಿ ಬರುತ್ತೆ. ಹೀಗೆ ಉಳಿದ ರಿಂಗ್ಗಳನ್ನು ಅದೇ ರೀತಿ ಜೋಡಿಸ್ತಾ ಹೋಗೋದು. ನಾನೀಗಾಗಲೇ ನೋಡಿ ಹಾರ ಮಾಡಿದ್ದೀನಿ. ನೋಡಿ, ಈ ಥರ ಹಾರ ಮಾಡಿದ್ದೀನಿ. ಹಾರಕ್ಕೆ ಆಗುವಂಥ ಒಂದು ಪದಕನೂ ಮಾಡಿದ್ದೀನಿ. ನೋಡಿ, ಈ ಥರ ಥರ ಒಂದು ಪದಕ ಮಾಡಿದ್ದೀನಿ. ಸ್ನೇಹಿತರೆ, ಇದುವರೆಗೂ ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.